ಮಾಮಿ, ಏನು ಮಾಡ್ಲಿಕತ್ತೀರಿ ಇವತ್ತ?
ಇವತ್ತು ನೋಡುವ, ಹೋಳಿಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಹೋಳಿಗೆ ಮಾಡ್ತಾ ಇದ್ದೀನಿ. ಗುರುಪೂರ್ಣಿಮೆ ಅಲ್ಲ ಇವತ್ತು?
ಹಾಂ, ಹೌದು.
ಮತ್ತು ಪಾಂಡುರಂಗ ಉತ್ಸವ ನಮ್ಮ ಕಡೆಯಿಂದ ವಿಶೇಷ. ಪಾಂಡುರಂಗ ಉತ್ಸವ ನಮ್ಮ ಕಡೆ ಭಾಳ ಚಲೋ ಮಾಡ್ತಾರೆ.
ಹಾಂ ಹಾಂ
ಅಲ್ಲಿ ದೇಶಮುಖರ ಮನೆ ಅಂತದ ರಥೋತ್ಸವ ಅದೆಲ್ಲ ಆಗ್ತದೆ. ಒಂದು ದಶಮಿಯಿಂದ ಮಾಡ್ತಾರೆ ಅವರಲ್ಲಿ.
ಓ, ಹೌದಾ?
ಭಾಳ ಚಂದ ಮಾಡ್ತಾರೆ. ದಿನ ಏನಂದ್ರೆ ಸಾವಿರಾರು ಮಂದಿ ಊಟ ಆಗ್ತದೆ ಅಲ್ಲಿ. ಅಷ್ಟು ಚಲೋ ಮಾಡ್ತಾರೆ.
ಓಹೋ.
ನಂಗೆ ಅದೇ ಮಾಡ್ಕೊತ ಬಂದೀನಿ ಹುಣ್ಣಿಮೆ. ಯಾಕೆ ಬಿಡಲಿ ಅಂತ ನಾನು ಅದೇ ಅದೇ ಥರನೇ ಮಾಡ್ತೀನಿ.
ಹಾಂ ಹಾಂ
ಇಲ್ಲಿ ಬಂದರೂ ಅದೇ ಥರ ಮಾಡ್ತೀನಿ. ಪೂಜೆ ಆಗ್ತದೆ ಮನ್ಯಾಗ.
ಹೌದಾ? ಏನು ಸ್ಪೆಷಲ್ ಏನು ಇವತ್ತ? ಇದು ಬೇಸನ್ ಹೋಳ್ಗಿನಾ?
ಹಾಂ, ಬೇಸನ್ ಹೋಳಿಗೆ. ಕೈ ಸ್ವಲ್ಪ ಬ್ಯಾನಾಗ್ಯದ.
ಅಯ್ಯೋ ಅಯ್ಯೋ.
ಅದು ಹೂರಣ ಪಾರಣ ರುಬ್ಬಷ್ಟು ಇದು ಇಲ್ಲ.
ಹಾಂ ಹಾಂ
ಅದಕ್ಕೆ ನಮ್ಮ ಸೊಸೆಗೆ ಹೇಳಿನಿ, ಸ್ವಲ್ಪ ಹುರಿದೆಲ್ಲ ಮಾಡವ್ವ, ನಾ ಬರೀ ಹೋಳಿಗೆ ಬೇಕಾದ್ರೆ ಲಟ್ಸ್ಕೊಡ್ತೀನಿ ಅಂತ ಹೇಳೀನಿ.
ಹಾಂ.
ಆಕೆ ಮಾಡ್ತಾಳೆ ಈಗ ಅಷ್ಟೇ.
ಹೌದು, ಅದಕ್ಕೆ ಏನೇನು ಸಾಮಾನು ಬೇಕು ಅಂತ ಅಂದ್ಕೊಂಡು ಹೇಳ್ತೀರಾ?
ಇದಕ್ಕೆ ಏನು ಸಾಮಾನು ಅಂತಂದ್ರೆ ನೋಡುವ.
ಹಾಂ, ಒಂದೇ ನಿಮಿಷ, ಹೇಳ್ರಿ.
ಈಗ ಇಲ್ಲಿ ಒಂದು ಒಂದು ಬಾಲಷ್ಟು ಕಡಲೆ ಹಿಟ್ಟು ತೊಗೊಂಡೇನಿ.
ಹಾಂ.
ಈಗ ಸೇಮ್ ಬಾಲಷ್ಟೇ ಸಕ್ಕರೆ.
ಹಾಂ.
ಆಮೇಲೆ ಹಚ್ಚಲಿಕ್ಕೆ ಇದು ಅಕ್ಕಿ ಹಿಟ್ಟು.
ಹಾಂ.
ಆಮೇಲೆ ಎಣ್ಣೆ.
ಹಾಂ.
ಆಮೇಲೆ ಇದು ಗೋಧಿ ಹಿಟ್ಟು ಮಾಡಲಿಕ್ಕೆ.
ಗೋಧಿ ಹಿಟ್ಟು.
ಗೋಧಿ ಹಿಟ್ಟು.
ಹಾಂ.
ಇದು ಏನೇ ತುಪ್ಪ, ಇದು ತುಪ್ಪದಲ್ಲೇ ಹುರಿಬೇಕು.
ಓ, ಹೌದಾ?
ತುಪ್ಪದಲ್ಲೇ ಹುರಿಬೇಕು.
ಹಿಟ್ಟು. ಹಾಂ.
ಆಮೇಲೆ ಇದು ಸೇಮ್, ಇದು ಒಂದು ಹಿಟ್ಟಿತ್ತಂದರೆ ಒಂದು ಹಿಟ್ಟಿತ್ತಂದರೆ ಒಂದು ಸಕ್ಕರೆ ಹಾಕೋರಿ.
ಹಾಂ. ಹಾಂ.
ಇದು ನೀರು ಒಂದಕ್ಕಿಂತ ಒಂದು ಸ್ವಲ್ಪ ಕಡಿಮೆ.
ನೀರು ಒಂದಕ್ಕಿಂತ ಒಂಚೂರು ಕಡಿಮೆ.
ಇದು ಒಂದು ಫುಲ್ ಅದಲ್ಲ.
ಹಾಂ ಹಾಂ.
ಇದು ಮೂರು ಭಾಗ ಆದರೂ ಸಾಕು. ಅದಕ್ಕೊಂದೊಂದು ಇದು ಇಂಚಷ್ಟು ಸ್ವಲ್ಪ, ಒಂದು ಸ್ವಲ್ಪಷ್ಟು ಕಡಿಮೆ ತೊಗೊಂಡ್ರೆ ಸಾಕು. ಅದು ಸಮ ಸಮ ಬೇಡ.
ಹಾಂ ಹಾಂ.
ಸ್ವಲ್ಪ ಕಡಿಮೆ ಇದೆ ನೀರು.
ನೀರು ಒಂಚೂರು ಕಡಿಮೆ ತೊಗೋಬೇಕು, ಉಳ್ಕಿದ್ದೆಲ್ಲ ಸಮ.
ಉಳ್ಕಿದ್ರೆ ಸಮ.
ಹಾಂ.
ಹಿಟ್ಟೆ ನಿಮ್ಗೆ ಎಷ್ಟು ಅಳತೆ ಲೆಕ್ಕ ಅದ, ಇವಾಗ ಗೋಧಿ ಹಿಟ್ಟು ತಗೋರಿ, ಹಚ್ಚಲಿಕ್ಕೆ ಹಿಟ್ಟು, ಎಣ್ಣೆ, ಈ ಸಕ್ಕರೆ ಮತ್ತು ಹಿಟ್ಟು ಸಮ ತಗೋರಿ.
ಹಾಂ. ಹಾಂ ಹಾಂ.
ನೀರೊಂದು ಸ್ವಲ್ಪ ಕಡಿಮೆ, ಒಂದು ಇಂಚಷ್ಟು ಕಡಿಮೆ.
ಹೌದಾ?
ಇದು ಏನದ, ಇದು ತುಪ್ಪ ಹಾಕೊಂಡಿದ್ದೀನಿ.
ಸರಿ. ಹಾಂ.
ಇದು ತುಪ್ಪದಲ್ಲಿ ಹುರ್ಕೋಬೇಕಿದು. ಈಗ ಹುರಿಯೋದು ತೋರಿಸ್ತೀನಿ ನಿನಗೆ.
ತುಪ್ಪದೊಳಗೆ ಹುರ್ಕೋಬೇಕಾ?
ಹುರ್ಕೋಬೇಕು ಹಿಟ್ಟು.
ಹಾಂ.
ಅದು ಹುರಿಯೋದಾದ್ಮೇಲೆ ಅದಕ್ಕೆ ನೀರು ಹಾಕೋಬೇಕು. ಈಗ ಹುರ್ಕೊ ತೋರಿಸ್ತೀನಿ ನಿನಗೆ. ಸ್ವಲ್ಪ ಬೇಸನ್ ಹುರಿದಂಗೆ ಹುರಿಬೇಕು, ಏನು ಮತ್ತೇನಿಲ್ಲ. ನೀವು ಬೇಸನ್ ಹೆಂಗೆ ಹುರ್ಕೋತಿರಲ್ಲ ಅದೇ, ಹಾಂ, ಹಂಗೆ ತುಪ್ಪ ಹಾಕ್ಕೊಂಡೆ ಹುರ್ಕೋಬೇಕು.
ಬೇಸನ್ ಉಂಡೆ ಹೆಂಗೆ ಹುರ್ಕೋತೀವಲ್ಲ ಹಂಗ?
ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ತೋರಿಸ್ತೀನಿ ನಾನು. ಅದ್ರ ನೀರಿನ ಪ್ರಮಾಣ ಕಡಿಮೆ ಇರಬೇಕು.
ಹಾಂ ಹಾಂ.
ಇದಕ್ಕೆ ನೋಡ್ಕೊಂಡು ಇನ್ನು ಸ್ವಲ್ಪ ತುಪ್ಪ ಹಾಕೋಣ ಅಂತ. ಒಂದು ಸ್ವಲ್ಪ ಹಾಕ್ತೇನೆ.
ಹಾಂ, ಇವಾಗ ನೀರು ಹಾಕ್ತೀರಿ?
ಈಗ ಅದು ಅಳತೆ ತಗೊಂಡಿಲ್ಲ, ಆ ಅಳತೆ ಪ್ರಕಾರ ಇದಕ್ಕೆ ಇದು ಬರ್ತೇನೆ.
ಹಾಂ. ಹಾಂ ರೀ.
ಇದಕ್ಕೆ ಇದಷ್ಟು ನೀರು ಹಾಕ್ಬಿಡ್ತೇನೆ ನೋಡಿ. ನೀರು ಹಾಕೋಣ, ಇದು ಹಿಂಗೆ ಕುದೀತದೆ ಇದು.
ಹಿಂಗೆ ಕುದ್ದು ತಾನೇ ಗಟ್ಟಿ ಆಗಿಬಿಡ್ತದೆ.
ಓ, ಹೂರ್ಣ ಹೂರ್ಣ ಆದಂಗೆ ಆಯ್ತು ನೋಡ್ರಿ.
ಹೂರ್ಣ ಆದಂಗೆ ಆಯ್ತದು. ಇದೊಂದು ಸ್ವಲ್ಪ ನೀರು ಚೆನ್ನಾಗಿ ನೀರು ಆರ್ಕೊಲಿ. ಇದು ಇದ್ರಾಗ ಸಕ್ಕರೆ ಹಾಕಿದೆ ಅಂದ್ರೆ ಇದು ಗೊತ್ತಾಗ್ತದೆ.
ಅದ ಹೆಂಗೆ ಗೊತ್ತಾಗ್ತದ್ರಿ ನೀರಾರಿದ್ದು?
ಹೆಂಗೆ ಆಗ್ತದಂದ್ರೆ ಇದು ಪೂರ್ತಿ ಮುದ್ದೆ ಒಂದೇ ಥರ ಆಗ್ಬೇಕು. ನೆಲಕ್ಕೆ ಇದಕ್ಕೆ ತಳಕ್ಕೆ ಹತ್ತಬಾರ್ದು.
ಆ ಕೆಳಗೆ ಹತ್ತಬಾರ್ದು ಅಂತ ಅನ್ಕೊಂಡು. ಹಾಂ
ಹತ್ತಂದ್ರೆ ಅಷ್ಟು ನೀರು ಆರ್ಕೊಂಡದಂತೆ. ನೀರಿದ್ದು ಅಂದ್ರೆ ಹೂರಣ ಅಳ್ಳಕ್ಕಾಗ್ತದೆ.
ಹಾಂ ಹಾಂ ಹಾಂ
ಈಗ ಸಕ್ಕರೆ ನೀರು ಹಾಕಿದ ಕೂಡಲೇ ಬೆನ್ನಿಗೆ ನೀವು ಸಕ್ಕರೆ ಹಾಕಿದ್ರೆ ಅದು ಅಲ್ಲಿ ಹೂರಣ ಅಳ್ಳಕ್ಕಾಗ್ಬಿಡ್ತದೆ.
ಹಾಂ.
ಅದಕ್ಕೆ ಚೆನ್ನಾಗಿದು ಆರಬೇಕು.
ನೀರು ಆರದಾದ್ಮೇಲೆನೆ.
ಹಾಂ, ಚಲೋ. ಈಗ ಒಂದು 2 ನಿಮಿಷ ನೋಡು, ಲೆಕ್ಕಕ್ಕಂದ್ರೆ 2 ನಿಮಿಷ.
ಹಾಂ
ಈ ಥರ 2 ನಿಮಿಷ ಕಲ್ಕೊಂಡ್ರೆ ನೀರಷ್ಟು ಗಟ್ಟಿಯಾಗಿಬಿಡ್ತಲ್ಲ, ಆಟೋಮೆಟಿಕ್ ಇದು ನೀರು ಹಾಕ್ಬೋದು.
ಹಾಂ ಹಾಂ. ಸೇಮ್ ಹೂರ್ಣ ಕಂಡಂಗೆ ಕಾಣ್ಲಿಕತ್ತದ, ಬ್ಯಾಳಿ ಹೂರ್ಣ ಕಂಡಂಗೆ ಕಾಣ್ಲಿಕತ್ತದ ರೀ.
ಬ್ಯಾಳೆ ಹೂರಣನೇ ಮತ್ತು ಇದೇನು ಬ್ಯಾಳಿನೇ ಅದು, ತುಪ್ಪ ಹಾಕಿ ಹುರಿದೇವು ಅಷ್ಟೇ, ಇನ್ನೇನು ಬ್ಯಾಳಿನೇ ಅದು, ಪ್ರಶ್ನೆನೇ ಇಲ್ಲ. ಇದು ಮತ್ತು ರುಬ್ಬಿಕೊಂಡ್ರೆ ಬ್ಯಾಳೆ ಹಿಂಗೆ ಆಗ್ತದೆ ಹೂರಣ.
ಹಾಂ, ಅದೇ ಅಂದಿದ್ದು. <laughs> ಕಡ್ಲಿ ಬ್ಯಾಳಿದು ಆಮೇಲೆ ಇದು.
ಹಾಂ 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 ಅಷ್ಟೇ. ಈಗ ನೀರು ಆರ್ಕೊಂಡದಂದ್ರೆ ಇಲ್ಲಿ ಕೆಳಗೆ ಅಂಟ್ಕೋತದ ನೋಡಿ. ನೀರು ಆರಿತ್ತಂದ್ರೆ ಕೆಳಗೆ ಅಂಟ್ಕೋತದ ಈಗ. ಹಾಂ, ಈಗ ಸ್ವಲ್ಪ ನೀರು ಆರ್ಕೊಂಡದ ಅನ್ಕೋ.
ಓ.
ಈಗ ಇದು ಸಕ್ಕರೆ ಹಾಕ್ತೀನಿ.
ಹಾಂ ಹಾಂ.
ಈಗ ಅಳದಿಟ್ಕೊಂಡಿದ್ನಲ್ಲ, ಈಗ
ಸಕ್ಕರೆ ಹಾಕ್ತೀರಿ?
ಮಂಗಳಕಾರಕಂ ಮಾಯಾವಿ ಪರಮಾನಂದಂ
ಸಕ್ಕರೆ ಹಾಕ್ತೀನಿ ನೋಡಿ. ಆಯಿತಾ?
ಕರ್ಣೀತೀರೆ ರಮಯ ಸಹ ಮೋದತೆ
ಈ ಸಕ್ಕರೆ ಹಾಕಿ ಚೆನ್ನಾಗಿ ಕಲಸ್ಕೊರಿ.
ಹಾಂ
ಕಲ್ಯಾಣಾದ್ಭುತಗಾತ್ರಾಯ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ವೆಂಕಟಾದ್ರಿ ಸಮಂ ಶ್ರೇಷ್ಠಂ ಬ್ರಹ್ಮಾಂಡಂ ವೆಂಕಟೇಶೋ ಮುಕ್ತೋ ನ ಭವಿಷ್ಯತಿ. ನಮೋ
ಒಂಚೂರು ಹೂರಣ
ಹಾಂ ಹಾಂ
ನಾರಾಯಣಾಯ ಹುಳಿ ಬರ್ಬಾರ್ದು.
ಇದು ಸಕ್ಕರೆಯಲ್ಲಿ ಸೈಲ್ ಆಗ್ತದೆ. ಹಾಂ, ಈಗಿದು ಆಗ್ಯದ. ಈಗ ಒಂದೇ ಮುದ್ದೆ ಆಗ್ಯದಿಲ್ಲ ಇದು. ಸಕ್ಕರೆ ಕರಗಿದು ಒಂದೇ ಮುದ್ದೆ ಆಗ್ಯದ ಈಗ.
ಹಾಂ ಹಾಂ, ಹೌದು ಕಣ್. ಹಾಂ
ಇದಕ್ಕೊಂದು ಚೂರು ನಾನು ಏಲಕ್ಕಿ ಪುಡಿ ಹಾಕೋತೀನಿ. ಹಾಂ, ಒಂದು ಚೂರಿಗೆ
ಹಾಂ ಹಾಂ
ಏಲಕ್ಕಿ ಪುಡಿ ಹಾಕಿ, ಏಲಕ್ಕಿ ಪುಡಿ ಹಾಕಿದ್ದು ಬಂದ್ ಮಾಡಿಡ್ತೀನಿ.
ಹಾಂ.
ಆಯ್ತದು, ಆಗ್ಯದ ಇದು, ಪ್ರಶ್ನೆನೇ ಇಲ್ಲ, ಇದು ಆಗ್ಯದ ಅದು.
ಹೋಳ್ಗೆ ಹಿಟ್ಟು ರೀ?
ಹೋಳಿಗೆ ಹಿಟ್ಟು ನೋಡು, ಇಲ್ಲಿ ಕಲಸಿಟ್ಟಿದ್ದೀನಿ ಇದು.
ಓ, ಇಷ್ಟು ಅಳಕಿರ್ಬೇಕು ರೀ?
ಇದೇ ಇದು ಅಷ್ಟೇನು. ಇದು ಮಾಮೂಲಿ ನಾವೇನು ಹೋಳಿಗೆ ಮಾಡ್ತೇವಲ್ಲ, ಈ ಶೇಂಗಾದ ಹೋಳಿಗೆ ಮಾಡ್ತೇವೆ ನೋಡು, ಆ ಥರ ಇದ್ರೆ ಸಾಕು.
ಹಾಂ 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 ಹಾಂ
ಶೇಂಗಾದ ಹೋಳಿಗೆ ಥರ ಇರಬೇಕು. ಅದಕ್ಕೆ ಇದಕ್ಕೆ ಎಣ್ಣೆ ಹಚ್ಕೊಂಡು ಅದು ಇದು ಆರಬೇಕು. ಇದು ಆರ್ತಂದ್ರೆ ಇದು ಹೋಳಿಗೆ ಮಾಡೋದು ತೋರಿಸ್ತೀನಿ ಅಂತ ಆಮೇಲೆ.
ಹಾಂ. ಸರಿ ಸರಿ.
ಹಾಂ,
ಹಾಂ ರೀ.
ಇದು ಈಗ ಅವಾಗ ಕಲಸಿಟ್ಟಿದ್ದು ಹೋಳಿಗೆ ಕಣಕಾಲ ಈಗಿದು ರೆಡಿ ಆಗ್ಯದ. ಇದೇನಂತಂದ್ರೆ ಹೋಳಿಗೆಕ್ಕಿಂತ ಒಂಚೂರು ಗಟ್ಟಿದೆ. ಹೋಳಿಗೆ ಮಾಡ್ತೇವಲ್ಲ ಅದಕ್ಕಿಂತ ಒಂಚೂರು ಗಟ್ಟಿ.
ಹಾಂ
ನಾವು ಶೇಂಗಾದ ಹೋಳಿಗೆ ಮಾಡೋ ಅಳತಿ ನೋಡು, ಅಷ್ಟೇ.
ಹಾಂ.
ಶೇಂಗಾದ ಹೋಳಿಗೆ ಮಾಡೋ ಅಳತಿದ. ಈಗ ಇದು ಹೂರಣ ಏನಾಗ್ಯದ, ಇದು ಕರೆಕ್ಟಾಗಿ ಅದಕ್ಕೆ ಮೆಥಡಿಗೆ ಸರಿಯಾಗಿ ಆಗ್ಯದ. ಇದು ತೋರಿಸ್ಲಾ ಹೂರಣ
ಹ್ಞೂ, ಒಂದು ಉಂಡೆ ಮಾಡಿ ತೋರಿಸ್ರಿ.
ಯಾಕ ಈಗ
ಹಾಂ.
ಇದೇ ಥರ ನಮ್ಮ ಹೂರ್ಣದ ಹೋಳಿಗೆ ಆದಂಗೆ ಆಗ್ತದೆ. ಇದೊಂದು ತೋರಿಸ್ಲಾ ಈಗ?
ಹ್ಞೂ.
ಹಂಗೆ ತೋರಿಸ್ತೀನಿ ಈಗ. ಇದಕ್ಕೆ ಅಕ್ಕಿ ಹಿಟ್ಟೆ ಆಗಬೇಕು, ಅಂದರೆ ಗರಿ ಗರಿ ಇರ್ತಾವೆ, ಇಲ್ಲ ಮೆತ್ತಗೆ ಬರ್ತಾವೆ.
ಹಾಂ, ಗರಿ ಗರಿ ಇರ್ತವೆ.
ಅಕ್ಕಿ ಹಿಟ್ಟೆ ಆಗಬೇಕು. ನಾವು ಎಷ್ಟು ಹೂರಣ ಕಣಕ ತಗೋತೀವಿ ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಹೂರಣ ತೊಗೊಂಡ್ರೆ ಸಾಕು.
ಸರ್ವವಿದ್ಯಾ ಪ್ರವೀಣೋ ರಾಘವೇಂದ್ರಾಂತ ವಿದ್ಯತೆ ಅಪರೋ ವಿಷ್ಣುರ್ವೀರ್ವರ್ಯಃ ಅಪೇಕ್ಷಿತವರದಾತಾನ್ನೋ ರಾಘವೇಂದ್ರಾಂತ ವಿದ್ಯತೆ.
ಈಗ ಇದು ಮಾಡ್ತೀನಿ, ಮಾಡಿದ್ಮೇಲೆ ನೋಡು.
ಹಾಂ.
ಶ್ರೀರಾಮಲಿಂಗಾಯ ನಮಃ. ಓಂ ಶ್ರೀರಾಮಲಿಂಗಾಯ ನಮಃ. ಶ್ರೀರಾಮಚಂದ್ರಾಯ ನಮಃ. ಇಂದ್ರಾಯ ನಮಃ. ಓಂ
ಚಪಾತಿ ಲಟ್ಸ್ದಂಗೆ ಲಟ್ಟಿಸ್ಬಾರ್ದೇನ್ರಿ ಇದನ್ನ ಜೋರಾಗಿ ಭಾರ ಹಾಕಿ?
ಭಾರ ದಟ್ಸ್ಬಾರ್ದು, ಹೂರಣ ಹೊರ ಬರ್ತದೆ.
ಹಾಂ.
ಅಷ್ಟೇ, ಇದು ಬಂದ್ ಮಾಡು ಒಂಚೂರು.
ಒಂದೇ ನಿಮಿಷ ರೀ.
ಇದು ಹಿಂಗೆ ಮಾಡ್ಬೇಕು, ಯಾಕಂದ್ರೆ ಇದು ಹೂರ್ಣ ಎಲ್ಲ ಕಡೆ ಬರ್ತದೆ ಹಿಂಗೆ ಮಾಡಿದ್ರೆ ಅಂಗೈಲಿಂದ
ಹಾಂ, ಸುಮ್ಮನೆ ಹಾಗೆ ಚಪಾತಿ ಲಟ್ಸ್ದಂಗೆ ಲಟ್ಸಿದ್ರೆ ಒಂದೊಂದೇ ಕಡೆ ಕುತ್ಕೋತದೇನೋ ಅದು.
ಕೊಡ್ತದ. ಸ್ವಲ್ಪ ನಾ ಯಾರು ಹೆಂಗೆ ಮಾಡ್ತಾರೆ ಗೊತ್ತಿಲ್ಲ, ನಾನು ಹಿಂಗೆ ಮಾಡ್ತೀನಿ. ಯಾವ ಹೋಳಿಗೆ ಆದರೂ ಸ್ವಲ್ಪ ನಾ ಹಿಂಗೆ ಮಾಡ್ತೀನಿ.
ಹಾಂ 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 ಹಾಂ. ಅಂದ್ರೆ ಹೂರಣ ಎಲ್ಲ ಕಡೆ ಹೋಗ್ತದ, ಹಿಟ್ಟು ಅಂಚಂಚಿಗೆ ಬರಂಗಿಲ್ಲ ಅಂತ.
ಎಲ್ಲ ಕಡೆ ಬರಂಗಿಲ್ಲ. ಇದು ಅಂಚಂಚಿಗೆ ಬರ್ತದೆ ಇದು.
ಹಾಂ
ಯಾರು ಹೆಂಗೆ ಮಾಡ್ತಾರೆ ನನಗೆ ಗೊತ್ತಿಲ್ಲ, ಅದೇ ನನಗೆ ಅದೇ ಅಭ್ಯಾಸ ಆಗೈತೆ ಹಂಗೆ ಮಾಡೋದು.
ಹಾಂ ಹಾಂ ಹಾಂ.
ಯಾವ ಹೋಳಿಗೆ ಆದರೂ ಅದೇ ಥರನೇ ನಾನು ಮಾಡ್ತೀನಿ, ಮಾಡಿ ಲಟ್ಟಿಸ್ತೀನಿ.
ಮೊನ್ನೆ ವಿಡಿಯೋ ಹಾಕಿದ್ರಲ್ಲ ಮಾಮಿ, ಅದ್ರೊಳಗೆ ಭಾಳ ಜನ ಕೇಳಾರ ನಿಮ್ಮ ದಿನಚರಿ ಹೇಳ್ಬೇಕಂತ.
ಹೌದಾ?
ಅದೇ ಯಾವಾಗ ಮಾಡ್ತೀರಿ ಹೇಳ್ರಿ, ಭಾಳ ಜನ ವೇಟ್ ಮಾಡ್ಲಿಕತ್ತಾರ.
ಅದು ಟೈಮ್ ತೊಗೊಂಡಂತ ವೆದರ್ ಟೈಮ್ ತೊಗೊಂಡು ಮಾಡ್ತೀನಂತ.
ಹಾಂ, ಯಾಕಂದ್ರೆ ಮೊನ್ನೆ ಕೇಳಿದ್ರು ಪಾಪ ಭಾಳ ಜನ, ಅವ್ರ ದಿನಚರಿ ಹೇಳಿ ಹಾಕಿಸ್ರಿ ಅಂತ ಅಂದ್ಕೊಂಡು.
ಹಾಂ ಹಾಂ,
ಹಾಗಾಗಿ ನೋಡ್ರಿ ಯಾವಾಗ ಅಂತೀರಿ ಅವಾಗ ಮಾಡೋಣ ಅಂತ, ವಿಡಿಯೋ ಮಾಡೋಣ ಅಂತ ಅದ್ರದ್ದೊಂದು.
ಆಯ್ತು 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 ಆಯ್ತು.
ಇವಾಗ ನೋಡ್ರಿ ಎತ್ತಿ ಹಾಕ್ಲಿಕತ್ತಾರ.
ಇದು ಬರೇ ಹೂರ್ಣನೂ ತಿನ್ನಬೇಕು, ಉಂಡಿಗಿಂತ ರುಚಿ ಇರ್ತದೆ. ನಾವು ಬೇಸನ್ ಉಂಡೆ ಮಾಡ್ತೀವಲ್ಲ, ಅದಕ್ಕಿಂತ ಟೇಸ್ಟ್ ಇದು.
ಹಾಂ ಹಾಂ
ಬರೇ ಉಂಡಿನೇ ತಿನ್ಬೋದು, ಉಂಡೆ ಥರ ಹಿಂಗೆ ಮಾಡಿಕೊಂಡು ಹಿಂಗೇನೆ ತಿನ್ಬೋದು ಇದು.
ಹಾಂ ಹಾಂ ಇಟ್ಕೋಬೋದಾ ಅದನ್ನ? ಅಂದ್ರೆ ಸ್ಟಾಕ್ ಇಟ್ಕೋಬೋದಾ?
ಆರಾಮ್ ಸಾಕು, ಒಂದು 4-5 ದಿವಸ ಆರಾಮಾಗಿರ್ತದೆ ಹೊರಗೆ.
ಓ, ಫ್ರಿಜ್ ಒಳಗೆ ಇಡ್ಲಿಕ್ಕೆ ಬರಂಗಿಲ್ಲ, ಮೊಸರು ಆಗ್ತದ.
ಹೊರ
ಹಾಂ, ಅದೇ ಅದೇ ಅದೇ.
ನಾವು ಇಡಂಗಿಲ್ಲ, ಯಾರು ಮೊಸರು ಇಡೋರು ಅದು ನೀರು ಹಾಕ್ತೇವಲ್ಲ, ನಾವು ಇಡಂಗಿಲ್ಲ.
ಹಾಂ, ಅಕಸ್ಮಾತ್ ಮುಸ್ರಿ ಒಳಗೆ ಇಟ್ಕೊಳ್ಳೋರು ಇದ್ರು ಅಂದ್ರೆ?
ಈ ಹೊರಗೆ ಇಟ್ಕೊಂಡು ಉಂಡೆ ಇಟ್ಕೋ, ಅದೇನು ತಿಂಗಳಗಟ್ಟಲೆ ಇರ್ತದೆ.
ಹಾಂ,
ಆದ್ರೆ ಉಂಡಿಗಿಂತ ಟೇಸ್ಟ್ ಒಂದಂತ ಹೇಳ್ಬೇಕಂದ್ರೆ ನಾವು ಟೇಸ್ಟು ಬೇಸನ್ ಉಂಡಿಗಿಂತ ಟೇಸ್ಟು.
ಬೇಸನ್ ಉಂಡಿಕ್ಕಿಂತ ಟೇಸ್ಟು.
ಇದು ಬರೀ ಹಿಂಗೆ ಹೂರ್ಣನೇ ತಿನ್ಬೋದು, ಉಂಡಿಗಿಂತ ಟೇಸ್ಟ್
ಹಾಂ ಹಾಂ ಹಾಂ. ನೋಡ್ರಿ ಇಲ್ಲಿ ಇವಾಗ ಬೇಯ್ಲಿಕತ್ತದ,
ಸೂಪರ್ ಆಗುತ್ತೆ, ನಿಜ ಸೂಪರ್ ಆಗುತ್ತೆ.
ಚಂದ ಬಂದವು.
ಇದು ಹೋಳಿಗೆನೇ ಟೇಸ್ಟ್, ಹೂರ್ಣ ಹೋಳಿಗೆನೇ ಬೇರೆ, ಈ ಹೋಳಿಗೆನೇ ಬೇರೆ, ತುಂಬ ಚೆನ್ನಾಗಿರ್ತದೆ. ಆ ಹೂರ್ಣ ತಿಂದು ಮಾಡೋರು ಹೂರ್ಣ ತಿಂದು ನೋಡ್ರಿ,
ಹಾಂ, ಯಾರ್ಯಾರು ಇದನ್ನ ನೋಡಿ ಮಾಡ್ತೀರೋ ಸೊ ಅವರು ಬರೀ ಹಾಗೆ ಹೂರಣನ್ನ ಬಾಯಾಗ ಹಾಕೊಂಡು ನೋಡಿ ಹೇಳ್ರಿ ಯಾವ ಥರ ಆಗ್ಯದ ಅಂತ ಅನ್ಕೊಂಡು.
ಅದು ಹೂರ್ಣ ಬಾಯಿ ಹಾಕೊಂಡು ನೋಡ ನೋಡ್ರಿ ಅದು. ಹಾಂ, ಅದು ಉಂಡೆ ಬೇಸನ್ ಉಂಡಿಗಿಂತ ಟೇಸ್ಟ್.
ಓಂ ನಮೋ ನಾರಾಯಣಾಯ. ಕೃಷ್ಣಾಯ ಗೋವಿಂದಾಯ ನಮೋ ನಮಃ.
ಬಂದ್ ಮಾಡಿ ಆಯ್ತು.